ಪರವಾಗಿಲ್ಲ, ತುಂಬಾ ಸುಂದರವಾಗಿದೆಯಾ. ಷಂಡನಲ್ಲಿಯೂ ಕೂಡ ಗಂಡಸ್ತನದ ಸೆಲೆ ಉಕ್ಕಿಸುವ ಉಜ್ವಲ ಮೈಕಾಂತಿ ನಿನ್ನದು. ವಾಹ್, ಇದ್ದರೆ ಇರಬೇಕು ನಿನ್ನಂತ ರೂಪವತಿ.
ಗೌರವಾರ್ಥ ಪದಗಳನ್ನು ಬಳಸಿದ್ರೆ ನನಗೂ ಒಳ್ಳೇದು, ನಿಮಗೂ ಒಳ್ಳೇದು. ಇದು ಭೂಪತಿಯವರ ಧರ್ಮಪತ್ನಿ ಶರಾವತಿಯ ವಿನಂತಿ.
ಅಂದ್ರೆ ನಾನು ನಿನಗೆ ಗೌರವ ಕೊಟ್ಟು ಮಾತಾಡ್ಬೇಕಾ?
ಹೌದು, ಗೌರವ ಕೊಡ್ಲೇಬೇಕು.
ಆಗೋದಿಲ್ಲ, ಆಗೋದಿಲ್ಲ ಅಂದ್ರೆ ಏನ್ ಮಾಡ್ತೀಯ?
ಗೋಡೆಯಲ್ಲಿರುವ ಗೂಟ ಕಿತ್ತು.
ಶರಾವತಿ!
ಅರಚ್ಬೇಡ. ಮರ್ಯಾದೆ ಎಂಬ ಪದದ ಅರ್ಥವನ್ನೇ ಅರಿಯದ ಅನಾಗರಿಕರು ನನ್ನ ಮನೆಯ ಬಾಗಿಲಿಗೆ ಬಂದ್ರೆ ಸತ್ಕರಿಸುವ ವಿಧಾನ ಹೇಳಿದೆ. ನಮ್ಮ ಯಜಮಾನರು ಮನೆಯಲ್ಲಿಲ್ಲ, ತಾವಿನ್ ಹೋಗಬಹುದು.
ಹೋಗ್ಬೋದಾಗಿತ್ತು, ಆದ್ರೆ ಬಂದ ಕಾರ್ಯ ಕೈಗೂಡಿಸಿಕೊಳ್ಳದೆ ಹಾಗೆ ಹೋಗಲು ನಾನೇನು ಮೂರ್ಖನಲ್ಲ. ನೀನು ಬಂಗಾರದ ವರ್ಣದಿಂದ ಕಂಗೊಳಿಸುತ್ತಿರುವ ಹರಿಣಿ, ನಾನು ಬೇಟೆಯನ್ನರಸಿ ಬಂದ ಹುಲಿ. ಹಸಿವಿನಿಂದ ಕಂಗೆಟ್ಟ ಈ ಹುಲಿ ಬೇಟೆಯನ್ನಾಡದೆ ಹಾಗೆ ಹೋಗಲು ಸಾಧ್ಯವೇ ಶರಾವತಿ? ನಿನ್ನ ಗಂಡ ದೇಶಭಕ್ತ, ಸಮಾಜ ಸೇವೆಯ ಹುಚ್ಚಿನಿಂದ ಊರಿಗೆ ಉಪಕಾರಿಯಾಗಿ ಮನೆಗೆ ಮಾರಿಯಾಗಿ ಮಾಡಿಕೊಂಡ ಹೆಂಡತಿಯನ್ನು ಲೆಕ್ಕಿಸದೆ ಊರೂರು ಅಲಿಯುತ್ತಾ ಇದ್ದಾನೆ. ಹಾಗಾಗಿ ಈ ಅರಮನೆಯ ಅರಗಿಣಿಯನ್ನು ರಂಜಿಸಲು ಬಂದಿದ್ದಾನೆ ಈ ಉರುಗಪ್ಪ.
ಅಂದರೆ?
ತಿಳಿಲಿಲ್ಲ?
ಹ್ಮ್.
ತಿಳಿಲೇ ಇಲ್ವಾ?
ಹ್ಮ್.
ಕಳ್ಳಿ. ತಿಳಿದಿದ್ರು ಗಂಡಸಿನ ಬಾಯಿ ಬಿಡಿಸಿ ಕೇಳುವುದು ರಸಿಕ ಹೆಣ್ಣಿನ ಚಾಣಾಕ್ಷತನ. ಇನ್ನು ಬಾಯಿ ಬಿಟ್ಟು ಹೇಳುವುದು ಗಂಡಸಿನ ದೊಡ್ಡತನ. ಅದುವೇ ಪ್ರೇಮ ಮಿಲನ, ಧರೆಯಲ್ಲಿ ಕಾಣುವ ಪ್ರೇಮ ಸಾಧನ. ನೀನು ಹೂ ಅನ್ನೋದಾದ್ರೆ ಏನಂತೀಯ ಶರಾವತಿ?
ಆ, ಅ- ಅದು ಆ, ಅದು
ನೋಡು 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 ನೋಡು, ನಿನ್ನ ಕಣ್ಣುಗಳಲ್ಲಿ ಕಾತುರ, ಮುಖದಲ್ಲಿ ನಾಚಿಕೆ, ತುಟಿಯಲ್ಲಿ ಅದರುವಿಕೆ. ಅಬ್ಬಾ, ಮನಸ್ಸಿನಲ್ಲಿ ಆಸೆಗಳನ್ನು ಇಟ್ಕೊಂಡು ಆತ್ಮವಂಚನೆ ಮಾಡ್ಕೋಬೇಡ. ಏನಂತೀಯ ಸುಂದರಿ?
ಅಷ್ಟೊಂದು ಸೌಂದರ್ಯವತಿ ನಾನು?
ಕೇಳ್ತೀಯಲ್ಲ ಶರಾವತಿ, ಕೇಳ್ತೀಯಲ್ಲ. ಒಂದೇ ಮಾತಿನಲ್ಲಿ ಹೇಳಬೇಕಾದ್ರೆ ಆ ಬ್ರಹ್ಮನ ಮಾನಸ ಸೃಷ್ಟಿಯೇ ನೀನು.
ಈ ಸೌಂದರ್ಯಕ್ಕೆ
ಅಲಕ್ಷ್ಯ ಮಾಡಿದರೆ ಮಾಸಿ ಹೋದಾಳು ಎಂಬ ಕಲ್ಪನೆಯಿಂದ
ನಿನ್ನ ಅನುರಾಗಕ್ಕೆ
ಬಲು ಲಕ್ಷ್ಯ ವಹಿಸಿ ನಿರ್ಮಿಸಿದ್ದಾನೆ ಈ ಚೆಲುವೆಯನ್ನ.
ನಾ ಸೋತು ಹೋದೆ.
ಈ ಪೆಣ್ಮಣಿಯ ಕಣ್ಕಮಲ
ನಾ ಸೋತು ಹೋದೆನು.
ಸೇಬುಗಲ್ಲ ನಿರ್ಮಲ,
ಪ್ರೇಯಸಿ.
ಸೊರಗಿಲ್ಲ ಸೊಕ್ಕಿಲ್ಲ ಯೌವನ ಮಾಸಿಲ್ಲ.
ರೂಪಸಿ.
ಈ ಚಂದನದ ಗೊಂಬೆಗೆ ಅಧಿಪತಿಯಾಗಲು ಅಪ್ಪಣೆ ದೊರೆಯಲಾರದೆ ಶರಾವತಿ.
ಆ.
ಯಾಕೋ ನನಗೆ ತುಂಬಾನೇ ಭಯವಾಗ್ತಾ ಇದೆ.
ಭಯ? ಏನೇ ಬಂದರೂ ದಕ್ಕಿಸಿಕೊಳ್ಳುವ ಈ ಧೀರ ದೊರೆ ಇರಲು ನಿನಗೆ ಭಯವೇ? ಆ ಭಯದ ಬಾಧೆಯಿಂದ ಹೊರಬಂದು ಪ್ರಣಯದಾಲಯಕ್ಕೆ ಕಾಲಿಡು ಬಾಮೈ.
ತುಂಬಾನೇ ಆದ್ರೂ ನಿಮಗೆ ಸ್ವಲ್ಪ ತಾಳಿ. ಆ, ನನಗೆ ಯಾಕೋ ತುಂಬಾ ಬಾಯಾರಿಕೆ ಆಗ್ತಾ ಇದೆ. ನಾನು ಹೋಗಿ ನೀರು ಕುಡಿದು ಬರ್ತೀನಿ.
ನಿಲ್ಲು ಶರಾವತಿ, ನನಗೂ ಬಾಯಾರಿಕೆ ಆಗ್ತಾ ಇದೆ, ನಾನು ನೀರು ಕುಡಿತೀನಿ. ಅದು ಅದು ನೀನು ಕಚ್ಚಿ ಬಿಟ್ಟ ಪಾತ್ರೆಯಲ್ಲಿ ನೀರು ಕೊಡ್ತೀಯ ಶರಾವತಿ?
ನನ್ನ ಹೆಸರೇ ಶರಾವತಿ ಅಂದಾಗ ನೀರು ಕೊಡದೇ ಇರ್ತೀನ? ಸ್ವಲ್ಪ ತಾಳಿ, ಈಗ ಬರ್ತೀನಿ.
ಭೂಪತಿ, ಇನ್ನು ಮುಂದೆ ನಿನ್ನ ಹೆಂಡತಿಗೆ ನಾನು ಪ್ರೇಮಿ, ನಿನ್ನ ಪಾಲಿಗೆ ಸುನಾಮಿ. ನಿನ್ನ ಮರ್ಯಾದೆಯ ಮಹಲು ನೆಲ ಕಚ್ಚುವ ಸಮಯ ಬಂದಾಯ್ತು. ಮುರುಗ ಮುರುಗಪ್ಪ, ಉಂಡಾಡಿ ಮುರುಗಪ್ಪ, ಈ ಅಪ್ಪ. ಶರಾವತಿ, ನಾನು ಕಾಣ್ತಾ ಇರೋದು ಕನಸೋ ನನಸೋ ಒಂದು ತಿಳಿತಾ ಇಲ್ಲ ನೋಡು.
ಇನ್ನು ಮುಂದೆ ನೀವು ಕಾಣೋ ಕನಸೆಲ್ಲ ನನಸೆ.
ಹಂಗಂತೀಯ?
ಕೈ ನೋಡಿ ಎಷ್ಟೊಂದು ಕೊಳೆಯಾಗಿದೆ.
ಹ್ಮ್, ಆಗ್ಲಿ ಆಗ್ಲಿ.
ಮೊದಲು ಕೈ ತೊಳ್ಕೊಳ್ಳಿ.
ನಾನು ಬಂದ ಕಾರ್ಯ ಎಷ್ಟು ಬೇಗ ಕೈಗೂಡುತ್ತೆ ಅಂತ ತಿಳಿದೇ ಇರಲಿಲ್ಲ. ಒಂದೇ ಮಾತಲ್ಲಿ ಹೇಳಬೇಕಾದ್ರೆ ನಾನೇ ಭಾಗ್ಯವಂತ. ಭಾಗ್ಯ. ಓ, ಭೋಜನವು ಸಿದ್ಧವಾಗಿದೆ.
ಸಿದ್ಧವಾಗಿದೆ, ಸಂತೋಷದಿಂದ ಸ್ವೀಕರಿಸಿ.
ಆನಂದ, ಪರಮಾನಂದ. ಶರಾವತಿ, ಏನಿದು?
ನನ್ನ ಗಂಡ ಮೆಟ್ಟಿ ಬಿಟ್ಟ ಚಪ್ಪಲಿ. ಏ ಉಂಡಾಡಿ ಹುಡುಗ, ನಿನ್ನಂಥವನು ನನ್ನನ್ನಲ್ಲ, ನನ್ನ ಗಂಡನ ಚಪ್ಪಲಿ ಮುಟ್ಟಬೇಕಾದ್ರೂ ಕೈ ತೊಳ್ಕೊಂಡೇ ಮುಟ್ಟಬೇಕು. ಅದಕ್ಕೆ ನಾನು ನನ್ನ ಕೈಯಾರೆ ಮೊದಲು ನಿನ್ನ ಕೈಗೆ ನೀರು ಹಾಕಿದ್ದು.
ಶರಾವತಿ, ಈ ಮುರುಗಪ್ಪನ ಕುತಂತ್ರ ನಿನಗಿನ್ನೂ ತಿಳಿದಿಲ್ಲ. ಇಂದಲ್ಲ ನಾಳೆ ನಿಮ್ಮ ಕಣ್ಣುಗಳಲ್ಲಿ ರಕ್ತ ಹರಿಯುವಂತೆ ಮಾಡಿ ಅಗ್ನಿ ಕುಂಡದಲ್ಲಿ ನಿಲ್ಲಿಸುತ್ತಾನೆ ಅನ್ನೋದನ್ನ ಮರಿಬೇಡ.
ಏ ಊರ್ಗ, ಅಪ್ಪಟ ದೇಶಭಕ್ತನ ಹೆಂಡತಿಯು ಈ ಶರಾವತಿ. ಶರಾವತಿ ಭೂಪತಿ ಎರಡು ಹೆಸರು ಒಂದೇ ಉಸಿರು. ನನ್ನ ಗಂಡ ಹೇಳಿದ್ದನ್ನ ಹೇಳ್ತೀನಿ, ಮಾಡಿದ್ದನ್ನೇ ಮಾಡ್ತೀನಿ. ಕತ್ತಲಲ್ಲಿರುವವರಿಗೆ ಬೆಳಕು ನೀಡುವ ಶರಾವತಿ ನದಿನೂ ಹೌದು, ನಿನ್ನಂಥ ಊರ್ಗನ ಕಣ್ಣು ಕೀಳುವಂತ ರಣಹದ್ದು ಹೌದು. ಏ ಊರ್ಗ, ಈ ಪ್ರಕರಣ ಪ್ರಕಟವಾಗದೇ ಇರಬೇಕಾದ್ರೆ ನಾನು ಮೂರು ನಿಮಿಷದೊಳಗೆ ಈ ಚಪ್ಪಲಿ ಜೋಡನ್ನ ನಿನ್ನ ತಲೆ ಮೇಲೆ ಇಟ್ಕೊಳ್ಬೇಕು.
Shut your mouth, ಕುತ್ತೆಗೆ ಔಲಾದ್. ಏ ನಾಯಿ ಜಾತಿಯ ಹೆಣ್ಣೆ, ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಿಂತು ಅದು ಒಂದು ಗಂಡಿಗೆ ಸವಾಲು ಹಾಕ್ತೀಯಾ?
ಆ? ಗಂಡು ಮೆಟ್ಟಿದ ನಾಡಿನಲ್ಲಿ ಹುಟ್ಟಿದ ಗಂಡದಿಯ ಹೆಣ್ಣು ನಾನು. ನಿನಗಷ್ಟೇ ಅಲ್ಲ, ನಿಮ್ಮಪ್ಪನಿಗೂ ಸವಾಲು ಹಾಕ್ತೀನಿ.
ಶರಾವತಿ, ಇದರ ಪರಿಣಾಮ ಉಚಿತವಾಗಿರೋದಿಲ್ಲ. ಇಂದಲ್ಲ ನಾಳೆ ಗಂಡಾಂತರಗಳನ್ನು ಎದುರಿಸಬೇಕಾಗುತ್ತೆ.
ನಾ ನೀಡಿದ ಅವಧಿ ಮುಗಿದ್ರೆ ನಿನ್ನ ರುಂಡ ನೆಲಕ್ಕುರುಳುತ್ತೆ. ಒಂದು, ಎರಡು, ಮೂರು.
ಶರಾವತಿ, ಶರಾವತಿ,
ಬಹುಶಃ ನೀನಿವತ್ತು ಸ್ನಾನ ಮಾಡಿ ಬಂದಿರ್ಲಿಕ್ಕಿಲ್ಲ ಅಂತ ಕಾಣಿಸುತ್ತೆ. ನಿನ್ನಂಥವನ ತಲೆ ಮೇಲೆ ನನ್ನ ಗಂಡನ ಚಪ್ಪಲಿಯನ್ನಿಟ್ರೆ ಅದು ಕೂಡ ಅಪವಿತ್ರವಾಗಿ ಹೋಗುತ್ತೆ. ಇನ್ನು ಸಣ್ಣ ತಪ್ಪಿಗೆ ದೊಡ್ಡ ಶಿಕ್ಷೆಯನ್ನು ಕೊಟ್ರೆ ಅಹಂಕಾರದ ಪರಮಾವಧಿ ಆದೀತು. ದಯೆ, ಮಾನವೀಯತೆ, ಧೀಮಂತಿಕೆ ತವರ ಈ ಮನೆ. ಅದಕ್ಕಾಗಿ ನಿನ್ನನ್ನು ಬಿಡ್ತಾ ಇದ್ದೀನಿ. ಮಾನ ಪ್ರಾಣದ ಭಿಕ್ಷೆ ಕೊಟ್ಟಿದ್ದೀನಿ. ಬದುಕ್ತಾ ಹೋಗ್.
ಶರಾವತಿ, ನಿನಗೆ ಹೆದರಿದೆ ಅಂತ ತಿಳ್ಕೊಂಡಿಯ? ನಿನ್ನ ಕೈಯಲ್ಲಿ ಖಡ್ಗ ಇದ್ರೆ ನನ್ನ ಹತ್ರ ರಿವಾಲ್ವರ್ ಇದೆ. ಇದೇ ಸಮಯದಲ್ಲಿ ಇದೇ ಜಾಗದಲ್ಲಿ ನಿನ್ನ ಕಥೆಗೆ ಮಂಗಳ ಹಾಡ್ತಿದ್ದೆ. ಬಟ್ ಬಿಟ್ಟೆ. ಯಾಕೆ ಬಿಟ್ಟೆ ಗೊತ್ತಾ ಮಣಿ? ನಿನ್ನ ಜೀವನ ನರಕವಾಗ್ಬೇಕು, ನೀನು ನಿನ್ನ ಗಂಡ ಜೀವಂತ ಹೆಣವಾಗ್ಬೇಕು. ಹಾಗೆ ಮಾಡ್ತಾನೆ ಈ ಉರ್ಗಪ್ಪ.
ಮಾತನಾಡೋದನ್ನ ಮಾಡ್ತೋರ್ಸು. ನನ್ನ ಎಡಗಾಲಿನ ಚಪ್ಪಲಿ.
ಶರಾವತಿ, ನನಗೆ ಇರ್ಲಿ ಇರ್ಲಿ. ಗಾಯಗೊಂಡ ಸಿಂಹದ ಉಸಿರು ಅದರ ಗರ್ಜನೆಗಿಂತ ಭಯಂಕರವಾಗಿರುತ್ತೆ. ಹಾಗೆ ಈ ಉರುಗಪ್ಪ ಉಸಿರು ಹಾಕಿ ಈ ಮನೆಯ ಹೆಸರಿಲ್ಲದಾಗೆ ಮಾಡದೆ ಹೋದರೆ ನನ್ನ ಹೆಸರು ಉರುಗನೇ ಅಲ್ಲ. ಉರುಗ, ಉರುಗಪ್ಪ, ಉಂಡಾಡಿ ಉರುಗಪ್ಪ. ಈ ಅಪ್ಪ ಬರ್ತೀನಿ ಶರಾವತಿ.